ನಮಸ್ಕಾರ ವೀಕ್ಷಕರೇ, ಸುನಾ ಜ್ಯೋತಿಷ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಮಕರ ರಾಶಿಯ 2024ರ ಯುಗಾದಿಯ ವರ್ಷ ಭವಿಷ್ಯ ಹೇಗಿದೆ ಅಂತ ಹೇಳ್ತೀನಿ. ಯಾವೆಲ್ಲ ಗ್ರಹಗಳು ಮಕರ ರಾಶಿಯವರಿಗೆ ಶುಭ ಫಲಗಳನ್ನು ಕೊಡ್ತಾ ಇದೆ, ಹಾಗೆಯೇ ಯಾವೆಲ್ಲ ಗ್ರಹಗಳು ಅಶುಭ ಫಲಗಳನ್ನು ಕೊಡ್ತಾ ಇದೆ ಅಂತ ಕ್ವಿಕ್ ಆಗಿ ನೋಡೋಣ. ಅದಕ್ಕೂ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ನಲ್ಲಿ ಆಲನ್ನು ಪ್ರೆಸ್ ಮಾಡಿ. ಏಪ್ರಿಲ್ 9 ಯುಗಾದಿ ಹಬ್ಬ. ಯುಗಾದಿ ಹಬ್ಬ ಆದಮೇಲೆ ಒಂದು ಸಂತೋಷದ ವಿಚಾರ ಏನು ಮಕರ ರಾಶಿಯವರಿಗೆ ಅಂತಂದರೆ, 9ನೇ ತಾರೀಕಿನಿಂದ ಅಲ್ಲಿಂದ ಕೇವಲ 21 ದಿನ ಸಮಯವನ್ನು ಕಳೆದ್ಬಿಟ್ರೆ ಏಪ್ರಿಲ್ 30ನೇ ತಾರೀಕಿಗೆ ಗುರು ಬದಲಾವಣೆ ಆಗ್ತಾನೆ, ಗುರು ಗೋಚಾರವಾಗ್ತಾ ಇದೆ. ಹಾಗಾಗಿ ಮೇ 1ನೇ ತಾರೀಕಿನಿಂದ ಮಕರ ರಾಶಿಯವರಿಗೆ ಗುರುಬಲ ಪ್ರಾರಂಭ. ಅರ್ಥಾತ್ ನಿಮ್ಮ ಜೀವನದಲ್ಲಿ ಒಂದು ಸಂತಸದ ದಿನಗಳು ಕಾಣುವಂಥದ್ದು. ಸುಮಾರು 6.5 ವರ್ಷ ಆಗಿತ್ತು ಮಕರ ರಾಶಿಯವರು ಸಂತೋಷವನ್ನು ಕಂಡು. ಮಕರ ರಾಶಿಯವರು ಸಂತೋಷವನ್ನು ಕಂಡು 6.5 ವರ್ಷ ಆಗಿತ್ತು. ಈಗ ಸಂತೋಷವನ್ನು ಕಾಣಲಿಕ್ಕಿದ್ದೀರ. ಹಾಗಾಗಿ ಯಾವ ಕಾರಣಕ್ಕೂ ಮಕರ ರಾಶಿಯವರು ಹಿಂಜರಿಬೇಡಿ. ಏಪ್ರಿಲ್ 9ರ ನಂತರ 21 ದಿನಗಳ ಕಾಲ ಕಳೆದು ಬಿಟ್ಟರೆ ಮೇ 1ನೇ ತಾರೀಕಿನಿಂದ ಗುರು ಬಲ ಪ್ರಾರಂಭವಾಗ್ತದೆ ಮಕರ ರಾಶಿಯವರಿಗೆ, ಅತ್ಯಂತ ಶುಭ. ಹೇಗಿದೆ ಹಾಗಾದರೆ ನೋಡೋಣ. ಮಕರ ರಾಶಿಯವರಿಗೆ ವ್ಯಯಾಧಿಪತಿ ಅಂದರೆ ನಷ್ಟವನ್ನು ಕೊಡುವಂಥವನು ಗುರು. ಲಾಭವನ್ನು ಅಪೇಕ್ಷೆ ಪಡ್ತಾ ಇದ್ದರೆ ನಷ್ಟವನ್ನು ಕೊಡುವಂಥವನು ಗುರು. ಆದರೆ ಧನಕಾರಕನಾದ ಗುರುವಿನ ದೃಷ್ಟಿ ನಿಮ್ಮ ಮೇಲೆ ಬೀಳುವುದರಿಂದ ಧನದ ವೃದ್ಧಿ ಆಗ್ತದೆ. ಸಂತಾನಕ್ಕೂ ಕೂಡ ಗುರುವಿನೇ ಕಾರಕ. ಸಂತಾನಕ್ಕೂ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಸಂತಾನಾಪೇಕ್ಷೆ ದಂಪತಿಗಳು ಯಾರೆಲ್ಲ ಇದ್ದೀರೋ ಅವ್ರಿಗೂ ಕೂಡ ಮೇಯ ನಂತರ ನೀವು ನಿರೀಕ್ಷಿಸಿದಂತೆ ಆಗ್ತದೆ. ವಿದೇಶಿ ಪ್ರಯಾಣಕ್ಕೆ ತುಂಬ ಅನುಕೂಲ ಆಗ್ತದೆ. ವಿದೇಶಿ ಪ್ರಯಾಣ ಏನಾದರೂ ಪ್ಲ್ಯಾನ್ ಮಾಡ್ಕೋತಾ ಇದ್ದರೆ ಉದ್ಯೋಗ ನಿಮಿತ್ತ ಆಗಿರ್ಬೋದು, ಭೋಗಕ್ಕಾಗಿರ್ಬೋದು, ಅಂದರೆ ಪ್ರವಾಸಕ್ಕಾಗಿರ್ಬೋದು, ಅಥವಾ ಹೈಯರ್ ಎಜುಕೇಷನ್ಗೆ ಯಾವುದಕ್ಕಾದ್ರೂ ನೀವು ತಯಾರಿ ಮಾಡ್ತಾ ಇದ್ದರೆ ವಿದೇಶಿ ಪ್ರಯಾಣ ಅನುಕೂಲವಾಗಿದೆ. ಅದು ಏನು ಅರೇಂಜ್ಮೆಂಟ್ ಮಾಡ್ತಾ ಇದ್ದರೆ ಎಲ್ಲ ಸಕ್ಸಸ್ ಆಗ್ತದೆ. ಶೀಘ್ರವಾಗಿ ವಿದೇಶಕ್ಕೆ ಹೋಗ್ತೀರಾ ಅಂತಲೇ ಹೇಳ್ಬೋದು. ಅಯ್ಯನ ವ್ಯಯನ ಭೋಗ ಚೆನ್ನಾಗಿದೆ ನಿಮಗೆ. ಧೈರ್ಯಾಧಿಪತಿನೂ ಗುರುವೇ ಆಗ್ತಾನೆ. ಧೈರ್ಯ ಸ್ಥಾನಾಧಿಪತಿ ಗುರು, ಮೂರನೇ ಮನೆ ಅಧಿಪತಿ. ಧೈರ್ಯ, ಸ್ಥೈರ್ಯ, ಶೌರ್ಯ, ವಿಜಯ, ಸಹೋದರರ ಸಹಾಯ ಅದ್ಭುತವಾಗಿದೆ ಅಂತಲೇ ಹೇಳ್ಬೋದು ಮಕರ ರಾಶಿಯವರಿಗೆ. ಪಂಚಮ ಭಾವದಲ್ಲಿ ಗುರು ಇರ್ತಾನೆ. ಮೇ 1ನೇ ತಾರೀಕಿನಿಂದ 5ನೇ ಮನೆಯಲ್ಲಿ ಗುರು ಇರ್ತಾನೆ. ಸೊ 5ನೇ ಮನೆ ಗುರು ಏನು ಹೇಳ್ತಾನೆ ಅಂತ ನೋಡೋದಾದರೆ, ಪಂಚಮದಲ್ಲಿ ಪುತ್ರಕಾರಕನಾಗಿರ್ತಕ್ಕಂಥ ಸಂತಾನಕಾರಕನಾಗಿರ್ತಕ್ಕಂಥ ಗುರು ಇದ್ದಾಗ ಸಂತಾನ ವಿಷಯದಲ್ಲಿ ಉತ್ಪತ್ತಿಯಾಗುವಂಥ ಅಭಿವೃದ್ಧಿಗಳು ಜಾಸ್ತಿ. ಧಾರ್ಮಿಕ ಚಿಂತಕರಾಗ್ತೀರಾ, ಆಧ್ಯಾತ್ಮದ ಕಡೆಗೆ ಹೆಚ್ಚು ಒಲವಿರ್ತದೆ. ಶಾಸ್ತ್ರ, ಕುಟುಂಬ ಸೌಖ್ಯ ಅಭಿವೃದ್ಧಿ, ಪೂರ್ವ ಪುಣ್ಯಗಳು ಬರುವಂಥ ಸೌಲಭ್ಯ. ಅದು ಅಲ್ಲದೆ ನೀವು ಸರ್ವಪೂಜಿತರಾಗ್ತೀರಾ, ಅದೃಷ್ಟವಂತರು, ದೇವತಾರಾಧನೆಯಲ್ಲಿ ಪ್ರಸಿದ್ಧಿಯನ್ನು ಹೊಂದ್ತೀರಾ, ನಿರ್ಮಲ ಬುದ್ಧಿ ಉಳ್ಳಂಥವ್ರು. ಪಂಚಮ ಗುರು ನಿಮಗೆ ವಿಶೇಷ ಫಲಗಳನ್ನು ಕೊಡ್ತದೆ. ಪಂಚಮ ಎಷ್ಟು ವಿಶೇಷ ಫಲ ಕೊಡ್ತದೆ ಅಂತಂದರೆ, ಐದನೇ ಮನೆ ಬಲ ಇದ್ದರೆ ಜೀವನನೇ ಬಲವಾಗಿರ್ತದೆ ಅಂತೆ. ಹಾಗಾಗಿ ಗುರು ಬಲ ಮಕರ ರಾಶಿಯವರಿಗೆ ಬರ್ತಾ ಇದೆ. ಯಾವ ಪೂಜೆ ಪುನಸ್ಕಾರ ದಾನ ಧರ್ಮ ಯಜ್ಞ ಏನು ಬೇಡ ಮಕರ ರಾಶಿಯವರಿಗೆ, ಧೈರ್ಯವಾಗಿರಿ. ಬರ್ತಾ ಇದೆ ಮೇಯಿಂದ, ಸೊ ಕಾಯಿರಿ ಒಂದೆರಡು ತಿಂಗಳು, ಸುಖವಾಗಿ ಸಂತೋಷವಾಗಿರ್ತೀರ ಗುರುವಿನಿಂದ ಅಂತಲೇ ಹೇಳ್ಬೋದು. ಇನ್ನು ಶನಿ ಬಗ್ಗೆ ನೋಡೋದಾದರೆ ಶನಿ ಎರಡನೇ ಮನೆಯಲ್ಲಿದ್ದಾನೆ, ಕುಂಭರಾಶಿಯಲ್ಲಿ ಇದ್ದಾನೆ ಮಕರ ರಾಶಿಯವರಿಗೆ. ಸೊ ಧನ, ಧರ್ಮ, ವಾಕ್, ವಿದ್ಯೆ, ಶರೀರ ಇವೆಲ್ಲಕ್ಕೂ ಅಧಿಪತಿ ಶನಿಯಾಗಿರ್ತಾನೆ. ಮಕರ ರಾಶಿ ನಿಮ್ಮ ರಾಶಿಗೂ ಅಧಿಪತಿ ಶನಿನೇ, ದ್ವಿತೀಯಾಧಿಪತಿನೂ ಶನಿನೇ. ದ್ವಿತೀಯಾಧಿಪತಿ ದ್ವಿತೀಯ ಸ್ಥಾನದಲ್ಲಿದ್ದಾನೆ. ಅಂದರೆ ದ್ವಿತೀಯಾಧಿಪತಿ ದ್ವಿತೀಯದಲ್ಲೇ ಇದ್ದಾಗ ಶ್ರೀಮಂತರಾಗ್ತೀರಾ. ಸ್ವಶಕ್ತಿಯಿಂದ ಅಂದರೆ ನಿಮ್ಮದೇ ಶಕ್ತಿಯಿಂದ ನೀವು ಹಣವನ್ನು ಸಂಪಾದನೆ ಮಾಡ್ತೀರಾ. ಕ್ರೂರವಾದ ದೋಷಗಳೆಲ್ಲ ನಿವೃತ್ತಿ ಆಗ್ತದೆ. ದಾಂಪತ್ಯ ಚೆನ್ನಾಗಿರ್ತದೆ, ಸುಮಧುರವಾಗಿರ್ತದೆ. ವೈಮನಸ್ಸಿದ್ರೆ ಎಲ್ಲ ದೂರವಾಗ್ತದೆ ಅಂತಲೇ ಹೇಳ್ಬೋದು. ದಾಂಪತ್ಯದಲ್ಲಿ ವಿರಸ, ಮುನಿಸು, ಅದೆಲ್ಲ ಕಲಹಗಳೆಲ್ಲ ಏನೇನಿದೆ ಗಂಡ ಹೆಂಡತಿಯರ ನಡುವೆ ಎಲ್ಲವೂ ಶಾಂತವಾಗ್ತದೆ, ತಿಳಿಯಾಗ್ತದೆ ಅಂತಲೇ ಹೇಳ್ಬೋದು. ಆದರೂ ಒಂದು ವಿಷಯ ನೆನ್ಪಿಟ್ಕೊಳ್ಳಿ, ನಿಮಗೆ ಸಾಡೆ ಸಾತಿ ನಡೀತಾ ಇದೆ. ಕೊನೆಯ ಚರಣ ಅಥವಾ ಅಂತ್ಯಭಾಗದಲ್ಲಿದ್ದೀರಾ, ಬಿಟ್ಟು ಹೋಗುವ ಹಂತದಲ್ಲಿ ಇದ್ದೀರಾ. ಬಿಟ್ಟು ಹೋಗುವಾಗ ಶನಿ ಒಳ್ಳೆಯ ಫಲಗಳನ್ನು ಕೊಡ್ತಾರೆ ಅಂತ ಜನರಲ್ ಆಗಿ ಹೇಳ್ತೀವಿ. ಬರೋ ವರ್ಷ 2025 ಮಾರ್ಚ್ 28ರ ತನಕ ಸಾಡೆ ಸಾತಿ ಇರುತ್ತೆ. ಈಗ ಭಯಪಡುವ ಅಗತ್ಯ ಇಲ್ಲ ನಿಮಗೆ. ಮೇ 1ರಿಂದ ಗುರುವಿನ ಬಲ ಬರೋದ್ರಿಂದ ಸಾಡೆ ಸಾತಿನ ಪ್ರಭಾವ ಝೀರೋ ಆಗಿಬಿಡುತ್ತೆ. ಭಯಪಡುವ ಅಗತ್ಯನೇ ಇಲ್ಲ, ಶುಭ ಫಲವೇ. ಒಂದು ಬೇಸರದ ಸಂಗತಿ ಏನಪ್ಪಾ ಅಂತಂದ್ರೆ, ಗುರುಬಲ ಇದೆ, ಸಾಡೆ ಸಾತಿ ನಡೀತಾ ಇದೆ. ಶನಿಯಿಂದ ಬರುವ ತೊಂದರೆಗಳನ್ನು ಗುರು ನಿಲ್ಲಿಸ್ತಾನೆ, ಅದಕ್ಕೇನೆ ಬ್ಯುಸಿಯಾಗಿರ್ತಾನೆ, ನಿಮಗೆ ಫಲ ಕೊಡಲ್ಲ. ಸೊ ಗೊತ್ತಾಯ್ತಾ? ಅಂದರೆ ನಿಮಗೆ ಏನು ಕಷ್ಟ ಬರ್ತಾ ಇದೆ ಅದನ್ನು ಸಾಲ್ವ್ ಮಾಡೋದು, ಅದನ್ನು ತಡೆಯೋದು, ಅದರಲ್ಲೇ ಬ್ಯುಸಿ ಆಗಿಬಿಡ್ತಾನೆ. ನಿಮಗೆ ಹೊಸ ಫಲಗಳನ್ನು, ಒಳ್ಳೆಯ ಫಲಗಳನ್ನು ಕೊಡಲಿಕ್ಕೆ ಶನಿ ಗುರುವಿನಿಂದ ಆಗಲ್ಲ ಅಂತಲೇ ಹೇಳ್ತೀನಿ. ಅದು ಮೇ 1ರಿಂದ ಪ್ರಾರಂಭವಾದರೆ ಮಾರ್ಚ್ 28ರ ತನಕನೂ ತಡಿತಾನೆ. ಮಾರ್ಚ್ 28ರ ನಂತರ ಏಪ್ರಿಲ್ 2025 ಒಂದು ತಿಂಗಳು ನಿಮಗೆ ಸಾಡೆ ಸಾತಿನೂ ಹೋಗುತ್ತೆ, ಶನಿಯಿಂದ ಏನು ತೊಂದರೆ ಇರಲ್ಲ, ಜೊತೆಗೆ ಗುರುಬಲ ಇರುತ್ತೆ. ಸೊ ಒಳ್ಳೆಯ ಫಲ, ತುಂಬ ಏನು ಹೆಚ್ಚಿನ ಫಲ, ಹೈ ಫಲಗಳನ್ನು ನಿರೀಕ್ಷೆ ಮಾಡ್ಬೋದು ನೀವು ಮುಂದಿನ ವರ್ಷ ಏಪ್ರಿಲ್ ತಿಂಗಳು ಅಂತಲೇ ಹೇಳ್ಬೋದು, ನಿಮ್ಮ ಸಾಡೆ ಸಾತಿ ಮುಕ್ತಾಯದ ನಂತರ.
ದ್ವಿತೀಯದಲ್ಲಿ ಶನಿ ಇದ್ದರೆ ಕುಟುಂಬ ಸೌಖ್ಯ ವೃದ್ಧಿ ಆಗ್ತದೆ, ಮಾತಿನಿಂದ ಅಭಿವೃದ್ಧಿ ಆಗುತ್ತೆ. ಮತ್ತು ವಿಶೇಷವಾದ ಫಲಗಳು ಅಂತಂದರೆ ಶನಿಯು ಉಚ್ಚ ರಾಶಿ ಅಥವಾ ಸ್ವಕ್ಷೇತ್ರ ರಾಶಿಯಾದ ತುಲಾ, ಮಕರ, ಕುಂಭ ರಾಶಿಗಳಲ್ಲಿ ಇದ್ದರೆ ಧನ ಪ್ರಾಪ್ತಿ ಆಗ್ತದೆ, ಆರ್ಥಿಕ ಭದ್ರತೆ, ಕಠಿಣವಾದ ದುಡಿಮೆ ಆದ್ರೂ ಕೂಡ ಸಕ್ಸಸ್ಸನ್ನು ಕಾಣ್ತೀರಾ, ವಿಶೇಷವಾದ ಫಲವೃದ್ಧಿ ಮತ್ತು ದ್ರವ್ಯಾಭಿವೃದ್ಧಿ ಅಂದರೆ ಹಣಕಾಸಿನ ಸಂಪತ್ತು ಹೆಚ್ಚಾಗ್ತದೆ, ಕುಟುಂಬದ ವೃದ್ಧಿ ಆಗ್ತದೆ, ಕುಟುಂಬದಲ್ಲಿ ತೊಂದರೆ ಇದ್ದರೆ ಎಲ್ಲ ಏನು ತಿಳಿ ಆಗ್ತದೆ, ನೀಚ ವೃತ್ತಿ ನೀಚ ಪ್ರವೃತ್ತಿ ಎಲ್ಲ ದೂರ ಆಗ್ತದೆ, ತೇಜಸ್ಸು ಹೆಚ್ಚಾಗ್ತದೆ, ರೋಗ ದೂರ ಆಗ್ತದೆ, ಸಂಪತ್ತಿನ ಅಭಿವೃದ್ಧಿ ಆಗ್ತದೆ, ಜ್ವರ ಕೂಡ ಬರದೇ ಇರುವಷ್ಟು ಆರೋಗ್ಯ ಬಲಿಷ್ಠವಾಗ್ತದೆ, ಹೆಚ್ಚಿನ ಶ್ರಮವನ್ನು ವಹಿಸ್ತೀರಾ, ಧನಾಗಮನವಾಗ್ತದೆ ಅಂತಲೇ ಹೇಳ್ಬೋದು. ಅಂದರೆ ಸಾಡೆ ಸಾತಿ ಇದೆ ಅಂತ ಭಯ ಪಡೋದು ಬೇಡ, ಹಾಗಂತ ನೆಗ್ಲಿಜೆನ್ಸಿ ಮಾಡೋದು ಬೇಡ. ಪ್ರತಿ ಶನಿವಾರ ಹೋಗಿ ಒಂದು ತೈಲಾಭಿಷೇಕನೋ, ಕರಿ ಎಳ್ಳನ್ನು ದಾನ ಮಾಡೋದು, ಎಳ್ಳೆಣ್ಣೆ ದೀಪ ಹಚ್ಚೋದು, ಇಂಥದ್ದೊಂದು ಮಾಡ್ಕೊತ ಹೋಗಿ. ಬರೋ ವರ್ಷ ಮಾರ್ಚ್ ಎಂಡ್ ತನಕನೂ ಇದೊಂದು ಏನು ಶನೇಶ್ವರ ದೇವಸ್ಥಾನಕ್ಕೆ ಹೋಗಿ ಪ್ರಾರ್ಥನೆ ಮಾಡಿ, ಅದಾದಮೇಲೆ ಅವಶ್ಯಕತೆ ಇಲ್ಲ, ಶನಿಯಿಂದ ಯಾವುದೇ ಬಾಧೆ ಇರಲ್ಲ, ಸಾಡೆ ಸಾತಿ ಮುಕ್ತಾಯವಾಗ್ತದೆ. ಸೊ ಒಂದು ಹಂತಕ್ಕೆ ಸಂತೋಷದ ಜೀವನವನ್ನು ಕಾಣಲಿಕ್ಕೆ, ಸುಮಧುರವಾದ ಹೆಜ್ಜೆ ಇಡಲಿಕ್ಕೆ ದಾರಿ ಆಗ್ತದೆ. ಹಾಗಾಗಿ ಮಕರ ರಾಶಿಯವರು ಭಯ ಪಡುವ ಅಗತ್ಯ ಇಲ್ಲ. ಶನಿಯಿಂದನೂ ಒಳ್ಳೆಯದೇ, ಗುರುವಿಂದನೂ ಒಳ್ಳೆಯದೇ, ಯಾವುದೇ ಪೂಜೆ ಪುನಸ್ಕಾರಗಳು ಬೇಕಾಗಿಲ್ಲ. ನಿಮ್ಮ 6.5 ವರ್ಷಗಳ ಕಷ್ಟ ನಿವೃತ್ತಿಯಾಗಿ ಒಂದು ವರ್ಷದಲ್ಲಿ ಸುಖವನ್ನು ಅನುಭವಿಸ್ತೀರಾ, ಸಂತೋಷವಾಗಿರ್ತೀರಾ ಅಂತಲೇ ಹೇಳ್ಬೋದು ಮಕರ ರಾಶಿಯವರು.